Welcome back to my channel. Just ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮು ಬಂದು ಭಾಳ ಅಂದ್ರೆ 10:45, 11 ಗಂಟೆನೂ ಆಗಿಲ್ಲ. ಸೊ ಎಲ್ಲ ಪಟ ಪಟ ಮುಗಿಸ್ಕೊಂಡಿನಿ. ನವರಾತ್ರಿ ಏಳನೇ ದಿನದ ವ್ಲಾಗನ್ನು ನಾನು ಶುರು ಮಾಡಕತ್ತೀನಿ. ನಿನ್ನೆ ವ್ಲಾಗ್ನಾಗ ಈ ಡ್ರೆಸ್ಸು ತೋರ್ಸೀನಿ ಅಂತ ಅಂದ್ಕೊಂಡಿನಿ. ಹಾಂ, ನಿನ್ನೆ ವ್ಲಾಗ್ನಾಗ ನಾನು ತೋರ್ಸೀನಿ. ಸ್ವಲ್ಪ ಲೂಸ್ ಆಗ್ತೈತೆ ನೋಡ್ರಿ. XXL ತೊಗೊಂಬಂದಿದ್ದೆ, ಆದರೂ ಪರವಾಗಿಲ್ಲ. ಗ್ರೇ ಕಲರು ಡ್ರೆಸ್ಸು ಇರಲಿಲ್ಲ, ಕಲರು ಇತ್ತು, ಭಾಳ ಹಳೇದಾಗಿತ್ತು. ಹೀಗಾಗಿ ಇರಲಿ ಅಂತ. ಸಾಯಂಕಾಲ ಏನಾಗ್ತೈತೆ ಅಂದ್ರೆ ಒಂದೊಂದು ಸತಿ ಕೆಳಗಡೆ ಹೋಗ್ತೀವಿ, ಒಂದೊಂದು ಸತಿ ಕೆಳಗಡೆ ಹೋಗಂಗಿಲ್ಲ. ಸೊ ಹೀಗಾಗಿ ಇವತ್ತು ಇಡೀ ದಿನ ಹಾಕ್ಕೊಂಡ್ರಾತು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಪೂಜೆ ಬೆಳಗ್ಗೆ ಅದು ಪೂಜೆ ಇರುತ್ತಲ್ಲ, ಹಿಂಗಾಗಿ ಹಾಕ್ಕೊಂಡ್ರಾತು. ಆಮೇಲೆ ಡೈಲಿ ಯೂಸಿಗೂ ಪರವಾಗಿಲ್ಲ ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡಿನಿ. ಮತ್ತು ಪೂಜೆನೂ ಎಲ್ಲ ಮುಗೀತು. ಯಾಕಂದರೆ ಸಿದ್ದು ಸ್ಕೂಲಿಗೆ ಹೋದ ಅಂತಂದ್ರೆ ಜಾಸ್ತಿ ಅಷ್ಟು ಕೆಲಸ ಇರಂಗಿಲ್ಲಲ್ರಿ. ಹೀಗಾಗಿ ಇನ್ನು ನಾಷ್ಟಕ್ಕಂದ್ರೆ ನಾನು ಸಾಬುದಾನ ಮಾಡ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ದಾಳಿಂಬೆ ಹಣ್ಣು ಸುಲಿದು ಇಡ್ತೀನಿ. ಮತ್ತು ಇನ್ನು ಮಧ್ಯಾಹ್ನಕ್ಕಂದ್ರೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಮತ್ತು ಸಿದ್ದು ಅಂತ ಇನ್ನು 2:30ಗೆ ಬರ್ತಾನಲ್ಲ, ಹೀಗಾಗಿ ನೋಡೋಣ ಇವತ್ತಿನ ದಿನ. ಇನ್ನು ಸಾಯಂಕಾಲ ಧೀರಜ್ ಬರ್ತೀನಿ ಅಂತ, ಇನ್ನು ಹಬ್ಬ ಅಲ್ಲ, ಒಂದು 5-6 ದಿನ ರಜಾ ಐತಿ ಅಂತ ಹೇಳಿನ. ಸೊ ಇವತ್ತು ಸಾಯಂಕಾಲ ಬರ್ತಾನೆ. ಸಾಯಂಕಾಲ ಬಂದಂದ್ರೆ ಮತ್ತೆ ಹೆಂಗೆ ಹೆಂಗೆ ಹೋಗ್ತತಿ, ಏನಾದರೂ ಸ್ಪೆಷಲ್ ಅಂತೂ ಮಾಡಿದ್ರೆ ಶೇರ್ ಅಂತೂ ಮಾಡ್ಕೋತೀನಿ. ಅವನಿಗೆ ಆ್ಯಕ್ಚುಲಿ ದೋಸೆ ನಾಳೆ ದೋಸೆಗೆ ಹಾಕಬೇಕು. ದೋಸೆ ಅಂದ್ರೆ ಭಾಳ ಇಷ್ಟ ಅವನಿಗೆ. ಸೊ ನೋಡೋಣ, ದೋಸೆಗೆ ಹಾಕಿದ್ರಂತೂ ಶೇರ್ ಮಾಡ್ಕೋತೀನಿ. ಮತ್ತು ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತತಿ ಅಂತ ಶೇರ್ ಮಾಡ್ಕೋತೀನಿ ಸ್ವಲ್ಪ. ಸುಮಾರು 11 ಗಂಟೆಗೆಲ್ಲ ನಂದು ಕೆಲಸ ಮುಗಿತೈತಲ್ರಿ. ಸಿದ್ದು ಬೆಳಗ್ಗೆ ಹೋಗ್ಬಿಟ್ನಿ ಅಂತಂದ್ರೆ ಪಟ ಪಟ ಮುಗಿಸ್ಕೊಂಡ್ಬಿಡ್ತೀನಿ. ಅದ್ರ ಜೊತೆಗೆ ಈಗ ಯೋಗಾನೂ ಶುರು ಮಾಡೀನಿ ಅಂತ ಭಾಳಷ್ಟು ಜನರಿಗೆ ಗೊತ್ತೈತಿ. ಸೊ 11 ಗಂಟೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಂದು ಕೆಲಸ ಮುಗಿಸ್ಕೊಂಡಿರ್ತೀನಿ. 11 ಗಂಟೆ ಮೇಲೆ ಏನಾದರೂ ವಿಡಿಯೋ ಎಡಿಟಿಂಗ್ ಇದ್ದರೆ ಮತ್ತು ಈ ರೀತಿ ಎಕ್ಸ್ಟ್ರಾ ಏನಾದರೂ ಕೆಲಸ ಇದ್ದರೆ ಮಾಡ್ಕೋತೀನಿ. ಮತ್ತು ತರಕಾರಿ ಬಿಡಿಸ್ಕೊಳ್ಳೋದು, ಸೊಪ್ಪು ಏನಾದರೂ ತೊಗೊಂಬಂದಿದ್ದೆ ಅಂದ್ರೆ ಮತ್ತು ಮಾರ್ಕೆಟಿಗೆ ಹೋಗೋದು, ಮತ್ತು ಹೊರಗಿನೂ ಏನಾರ ಕೆಲಸ ಇದ್ವು ಅಂದ್ರೆ ಅವ್ನು ಬರೋಷ್ಟೊತ್ತಿಗೆ ಅಂದ್ರೆ 1 ಗಂಟೆ ತನಕ, 1:30 ತನಕ ನಾನೆಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಮತ್ತು ಆಮೇಲೆ ನಮ್ಮ ಮನೆಯವರು ಊಟಕ್ಕೆ ಬರೋದು ಅದು ಅಂದ್ರೆ ಟೈಮು ಸರಿ ಆಗ್ತದಲ್ಲ. ಮತ್ತು ಸಿದ್ದುಗೆ ಹೋಗಿ ನಾನೇ ಬಿಟ್ಟು ಬರೋದು, ಮತ್ತು ನಾವು ಕರ್ಕೊಂಬರ್ತೀವಿ. ಸೊ ಅದು ಒಂದು ಕೆಲಸ ಇರ್ತೈತಿ. ಬೆಳಗ್ಗೆ ಅವ್ನು 7:30ಗೆ ಸ್ಕೂಲಿಗೆ ಬಿಟ್ವಿ ಅಂದ್ರೆ ಮತ್ತೆ 2:30ಗೆ ಹೋಗಿ ಕರ್ಕೊಂಬರೋದು ಇರ್ತೈತಿ. ಸೊ ಈ ಒಂದು 2-3 ತಾಸು ಮಧ್ಯೆ ಇರುತ್ತಲ್ಲ, ಆ ಟೈಮನ್ನು ನಾನು ಯೂಸ್ ಮಾಡಿಕೊಂಡು ಈ ರೀತಿ ಎಲ್ಲ ವಿಡಿಯೋ ಶೂಟ್ ಮಾಡೋದು ಮತ್ತು ವ್ಲಾಗ್ಸನ್ನು ಮಾಡಿ ಎಡಿಟ್ ಮಾಡೋದು ಮತ್ತು ಏನಾದರೂ ಪ್ಲ್ಯಾನ್ ಮಾಡೋದು ಇರ್ತೈತಲ್ಲ, ಸೊ ಇದೇ ಟೈಮ್ನಾಗ ಮಾಡ್ತೀನಿ. ಸೊ ಟಿವಿ ನೋಡ್ಕೋತ ಅದನ್ನು ನಾನು ಇನ್ನು ನಾಳೆ ಬಗ್ಗೆ ಏನಾದರೂ ಪ್ರಿಪ್ರೇಷನ್ ಇತ್ತು ಅಂದ್ರೆ ಆವಾಗ ಸ್ವಲ್ಪ ಟೈಮ್ ಇದ್ದಾಗ ಯೋಚನೆ ಮಾಡಿ ಮೊದಲು ರೆಡಿ ಮಾಡಿ ಇಟ್ಕೋತೀನಿ. ಯಾಕಂದರೆ ಅವ್ನು ಬೆಳಗ್ಗೆ ಸ್ಕೂಲಿಗೆ ಹೋಗೋ ಅವಸರ ಒಂದಿರ್ತೈತಿ, ನಂಗೆ ವಿಡಿಯೋ ಶೂಟ್ ಮಾಡೋಕ್ಕೂ ಆಗಂಗಿಲ್ಲ. ಮತ್ತು ಈಗ ಹಬ್ಬಗಳಲ್ರಿ, ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮಾಡಿಕೊಂಡೆ ಮಾಡಬೇಕಾಕತಿ. ಸೊ ಈ ರೀತಿ ಇದ್ದಾಗ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೀನಿ ಟೈಮಿಂಗನ್ನು. ಇನ್ನು ರೆಗ್ಯುಲರ್ ಟೈಮ್ನಾಗಂತೂ ರೆಸಿಪಿ ಅಂತೂ ಇದ್ದೇ ಇರ್ತಾವೆ. ಸೊ ಈಗ ಸೊಪ್ಪು ಇತ್ತು ರೀ, ರಾಜಗಿರಿ ಸೊಪ್ಪು ನಾನು ಉಪವಾಸಕ್ಕೆ ತಿಂತಾರ ಇಲ್ಲಿ ನಡಿತೈತಿ ಅಂತಲೇ ಹೇಳಿದ್ದೆ. ಸೊ ರಾಜಗಿರಿ ಹಿಟ್ಟು, ರಾಜಗಿರಿ ಲಾಡು ಮತ್ತು ರಾಜಗಿರಿ ಚಿಕ್ಕಿ ಅವ್ನೇನು ತೊಗೊಂಬಂದು, ಶೇಂಗಾ ಚಕ್ಕಿ ಇರುತ್ತಲ್ಲ ಅದೇ ಥರ ಚಿಕ್ಕಿ ಇರ್ತೈತಿ, ಅದನ್ನು ನಿಮ್ಗೆ ತೋರಿಸಿದ್ದೆ ನಾನು. ಸೊ ಸೊಪ್ಪು ತೊಗೊಂಬಂದಿದ್ದೆಲ್ಲ ಮೊನ್ನೆ ಒಂದು ಸ್ವಲ್ಪ ಬಿಡಿಸಿ ಇಟ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಇತ್ತು. ಸೊ ಅದನ್ನು ರಾಜಗಿರಿ ಹಿಟ್ಟು ಮತ್ತು ಸಾಬುದಾನ ಹಿಟ್ಟು ಇರುತ್ತಲ್ಲ ರೀ, ಅದ್ರ ಜೊತೆಗೆ ನಾನು ಈ ಪಲ್ಯ ಮಾಡಿಕೊಂಡು ತಿಂತೀನಿ. ಮತ್ತು ಬೆಂಡೆಕಾಯಿ ಪಲ್ಯನೂ ಮಾಡ್ತೀನಿ, ಎರಡೂ ಮಾಡ್ತೀನಿ. ಮತ್ತು ಆಲೂಗಡ್ಡೆ ನಡಿತೈತಿ ಅಂತಲೇ ಹೇಳಿದ್ದೆ ನಿಮಗೆ. ಸೊ ಈಗ ಸ್ವಲ್ಪ ಸೊಪ್ಪು ಬೇರೆ ಉಳಿದಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಸ್ವಲ್ಪ ಎಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಮತ್ತು ದಾಳಿಂಬೆ ಹಣ್ಣಿತ್ತು, ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡೆ. ಇದಕ್ಕೆ ಏನಾಗುತ್ತೆ ಅಂದರೆ ಟೈಮು ಸ್ವಲ್ಪ ತಗೋದತ್ತಲ್ರಿ. ಈಗ ಅವ್ನು ಬಂದಂದ್ರೆ ನಾನು ಇವನ್ನೆಲ್ಲ ಏನು ಮಾಡಬೇಕು ಅಂದ್ರೆ ಸೊ ಈ ಟೈಮ್ನಾಗ ನಾನು ಮಾಡಿ ಇಟ್ಕೊತೀನಿ.
ಸಿದ್ದು ಸ್ಕೂಲಿಂದ ಬಂದರಿ, ಊಟ ಅದು ಎಲ್ಲ ಕೊಟ್ಟು ಬರ್ತೀನಿ.
ಏನು ಊಟಕ್ಕೆ ಕುತ್ಕೊಂಡಿದ್ದೆ, ಆಲ್ಮೋಸ್ಟ್ ಊಟ ಮುಗಿಯಾಕೆ ಬಂತು. ಇಲ್ಲ ಒಂದು ಸ್ವಲ್ಪ ಹೊತ್ತು ಟಿವಿ ನೋಡ್ತೀನಿ ಅಂದ, ಇನ್ನು ಅಲ್ಲೇ ವಿಡಿಯೋ ಮಾಡಿದ್ರೆ ಟಿವಿ ಸೌಂಡ್ ಒಂದು ಬರ್ತೈತಿ ಅಂತ ನಾನು ಇಲ್ಲಿ ಬಂದು ಸ್ವಲ್ಪ ಮಾತಾಡಕತ್ತೀನಿ. ಇನ್ನು ಸಾಯಂಕಾಲದ್ದು ಮತ್ತು ಈವ್ನಿಂಗ್ ವ್ಲಾಗ್ ಶುರು ಆಗ್ತೈತಲ್ರಿ, ಮತ್ತೆಲ್ಲ ದೋಸೆ ಹಿಟ್ಟು ಕುಡ್ಕೋಬೇಕು. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇನ್ನು ಸಾಯಂಕಾಲ ರೂಟೀನ್ ಶುರು ಮಾಡ್ಕೊಂಡ್ರಾತು ಅಂತ ಇನ್ನು ಅಂದ್ಕೊಂಡು ಸ್ವಲ್ಪ ಇಲ್ಲಿ ಮಾತಾಡಿದ್ರಾತು ಅಂತ ಬಂದೆ ನೋಡ್ರಿ. ಇನ್ನು ನವರಾತ್ರಿ 9 ದಿನದ ನನ್ನ ಉಪವಾಸ ಪದ್ಧತಿ ಆಯ್ತು ಮತ್ತು ಪ್ರಿಪ್ರೇಷನ್ ಆಯ್ತು, ಎಲ್ಲ ಡೇ 1ಇಂದ ಹಿಡ್ಕೊಂಡು ಪ್ರತಿದಿನವೂ ನಾನು ಅಂದ್ರೆ ರೆಗ್ಯುಲರಾಗಿ ಆಗಲಿಲ್ಲ ಅಂದ್ರೆ ಒಂದು ದಿನ ಹಿಂದೆ ಮುಂದೆ ನಾನು ಎಲ್ಲ ವ್ಲಾಗ್ಗಳನ್ನು ಶೇರ್ ಮಾಡ್ಕೊತನೇ ಬರಾಕತ್ತೀನಿ. ಸೊ ಇನ್ನು ನವರಾತ್ರಿ ಮುಗಿಯೋ ತನಕ ಎಲ್ಲ ವ್ಲಾಗ್ಗಳನ್ನ ಶೇರ್ ಮಾಡ್ಕೊತ ಬರ್ತೀನಿ. ಸೊ ಒಂದು ಬಿಟ್ಟು ಎಲ್ಲ ವ್ಲಾಗ್ಗಳನ್ನು ನೋಡಿ, ಹತ್ತತ್ತು ವಿಡಿಯೋ ನೋಡಿರಿ. ನೋಡಿದ ಮೇಲೆ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸಬ್ರು ಏನಿರ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೊಂದು ಏನಿಲ್ಲ. ಮತ್ತು ಈಗ ಎಲ್ಲ ದೊಡ್ಡ ದೊಡ್ಡವ್ರು ಯೂಟ್ಯೂಬರ್ ಅಂತ ಅವರಂತೂ ಬೆಳೆದೇ ಬಿಟ್ಟಿರ್ತಾರಲ್ಲ. ನಾವು ಈಗ ಸುಮಾರು 1.5 ವರ್ಷ 2 ವರ್ಷದಿಂದ ಮೆಹನತ್ ಮಾಡಾಕತ್ತೀವಿ. ಸೊ ನಮ್ಮ ಯಾವ ಎಲ್ಲ ವ್ಲಾಗ್ಗಳು ನೋಡಿರಿ, ಯಾವುದಾದ್ರೂ ಒಂದು ಚೂರಾದರೂ ನಿಮ್ಗೆ ಯಾವ್ದಾದ್ರು ಒಂದು ಮೂಲೆ ಒಂದು ಸ್ವಲ್ಪ ಆದ್ರೂ ಇಷ್ಟ ಆಗೇ ಆಗ್ತೈತಿ. ರೆಸಿಪಿನ ಆಯ್ತು ಮತ್ತು ನನ್ನ ಲೈಫ್ ಸ್ಟೈಲ್ ಆಯಿತು, ಒಂದು ಏನಾದರೂ ಒಂದು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಹೀಗಾಗಿ ಎಲ್ಲ ವ್ಲಾಗ್ಗಳನ್ನು ನೋಡಿರಿ ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ಇರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡ್ರಿ.
ಇನ್ನು ಇವತ್ತು ಸಂಜೆ ಮುಂದೆ ನಾನು ಸ್ಯಾಂಡ್ವಿಚ್ ಮಾಡಾಕತ್ತಿದ್ದೆ ನೋಡಿರಿ. ಮಕ್ಕಳಿಗೆ ಹೊಟ್ಟೆ ಹಸಿವಾಗೈತಿ ಅಂದು ಧೀರಜನು ಬಂದಿದ್ನಲ್ಲ, ಹೀಗಾಗಿ ನಾನು ಮಾಡಾಕತ್ತಿದ್ದೆ. ಸ್ವಲ್ಪ ಮನ್ಯಾಗಿದ್ದನ್ನು ಚಟ್ನಿ ಅದನ್ನು ಹಚ್ಚಿ ನಾನು ಮಾಡ್ಕೊಡಕತ್ತಿದ್ದೆ. ಸಿಂಪಲ್ಲಾಗಿ ನಾನು ಬಟರು ಇರಲಿಲ್ಲ, ಮತ್ತು ನಾನು ತುಪ್ಪನ ಹಾಕಿ ಬೇಯಿಸ್ಕೊಟ್ರಾತು.
ಇನ್ನೂ ಒಳ್ಳೇದಲ್ಲ. ಯಾಕಂದರೆ ನಾನು ಮನ್ಯಾಗ ತುಪ್ಪ ಮಾಡೋದನ್ನು ನೀವು ಭಾಳಷ್ಟು ನನ್ನ ವ್ಯೂವರ್ಸ ನೋಡಿರಿ, ಭಾಳ ಚೆನ್ನಾಗಿ ತುಪ್ಪ ಬರುತ್ತೆ. ಹೀಗಾಗಿ ನಾನು ಮನ್ಯಾಗ ಮಾಡಿದ್ದ ತುಪ್ಪನ ಯೂಸ್ ಮಾಡ್ತೀನಿ ರೀ. ಸೊ ನಮ್ಮ ಮನೆಯವರು ಇದ್ದರು, ಅವ್ರಿಗೆ ಹೊಟ್ಟೆ ಹಸಿವಾಗೈತೆ ಅಂದರು, ಮೂರು ಜನರಿಗೂ ಮಾಡಿಕೊಟ್ರಾತು ಅಂತ ಮಾಡ್ಕೊಡಕತ್ತಿದ್ದೆ. ನನ್ನ ವ್ಲಾಗ್ನಾಗ ಏನಾದರೂ ಒಂದು ಸ್ವಲ್ಪ ಅಡುಗೆ ಮನೆಗೆ ಮಾಡಿದ್ದು ನಂಗೆ ರೆಸಿಪೀಸ್ ಆಯ್ತು, ಏನಾದರೂ ಐಟಮ್ಸ್ ತೋರಿಸ್ಲಿಲ್ಲ ಅಂದ್ರೆ ನನಗೂ ಏನಾಗ್ತತಿ ಅಂದ್ರೆ ನನ್ನ ವ್ಲಾಗ್ ಇನ್ಕಂಪ್ಲೀಟ್ ಆದಂಗೆ ಆಗಿಬಿಡ್ತೈತೆ ನೋಡಿರಿ. ಸೊ ಹೀಗಾಗಿ ನಾನು ಏನು ಮಾಡಿರ್ತೀನಲ್ಲ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಅದ್ರ ಜೊತೆ ಜೊತೆಗೆ ನಾನು ಸಾಯಂಕಾಲದ ರೂಟೀನ್ ಅಂತ ಹೇಳಿದ್ನಲ್ಲ ರೀ, ಅವನಿಗೆ ದೋಸೆ ಅಂದ್ರೆ ಬಹಳ ಇಷ್ಟ ಇರಲಿ, ಮತ್ತು ಮಕ್ಕಳಿಗೆ ಇಷ್ಟ ಆಗಿದ್ದು ಮಾಡಿಕೊಡ್ಬೇಕಲ್ಲ. ಹೀಗಾಗಿ ನಾನು ದೋಸೆನ ಇನ್ನು ರುಬ್ಕೊಂಡ್ರಾತು ಅಂತಂದು ರೆಡಿ ಮಾಡ್ಕೊಳಕತ್ತಿದ್ದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ನೆನೆ ಹಾಕಿದ್ನೆಲ್ಲ ಮತ್ತೊಂದು ಎರಡು ಸತಿ ತೊಳೆದ್ರಾತು ಅಂತಂದು ತೊಳ್ಕೊಂಡು ರೆಡಿ ಮಾಡ್ಕೊಳಕತ್ತಿದ್ದೆ. ಮತ್ತು ಒಂದು ಸ್ವಲ್ಪ ಟೀಗಿಟ್ಟಿದ್ದೆ. ನಾನು ಟೀ ಮಾಡೋದು ಕುಡಿಯೋದು ಕಡಿಮೆ ಮಾಡೀನಿ ರೀ, ಹೀಗಾಗಿ ಸ್ವಲ್ಪ ಮಾಡಾಕತ್ತೀನಿ. ಇಷ್ಟೆಲ್ಲ ಮುಗಿಸೋಷ್ಟಿಗೆ ನೋಡಿರಿ ಆಗಲೇ 8:15, 8:45 ಬಂದಿತ್ತು. ಸಾರಿ, 8:15 ಅಲ್ಲ, 8:45 ಬಂದಿತ್ತು. ಇನ್ನೂ ಯಾರೂ ಬಂದಿದ್ದಿಲ್ಲ. ಸೊ ಹೀಗಾಗಿ ನಾನು ಬೇಗ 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 ಜೊತೆ ಜೊತೆಗೆ ನೀವು ಏನಾದರೂ ಅನ್ನ ಸಾರು ಬೇಕಾದ್ರೆ ಊಟ ಮಾಡಿರಿ ಅಂತ ಹೇಳಕತ್ತಿದ್ದೆ. ಇನ್ನು ಹೊಟ್ಟೆ ತುಂಬಿಗೆ ಸ್ಯಾಂಡ್ವಿಚ್ ತಿಂದಿದ್ರಲ್ಲ ರೀ ಹುಡುಗರು, ಹೀಗಾಗಿ ಮಕ್ಕಳೇನಷ್ಟು ಬೇಡಮ್ಮ ಅಂತ ಹೇಳಕತ್ತಿದ್ರು, ಹೊಟ್ಟೆನ ಹಸಿವಾಗಿಲ್ಲ ಅಂತ ಹೇಳಕತ್ತಿದ್ರು. ಸೊ ದೋಸೆನೂ ಎಲ್ಲ ರುಬ್ಬಿಟ್ಟು ನನ್ನ ಕಿಚನ್ ಕ್ಲೀನಿಂಗ್ ರೂಟೀನ್ ಅಂತೂ ಇದ್ದೇ ಇರ್ತೈತೆ ನೋಡಿರಿ. ದಿನ ರೆಗ್ಯುಲರಾಗಿ ನಾನು ಇಷ್ಟು ಮಾಡೇ ಮಲ್ಕೋತೀನಿ. ಒಂದು ಸ್ವಲ್ಪ ಪಲ್ಯ ಮತ್ತು ಒಂದು ಸ್ವಲ್ಪ ದಾಲ್ ಉಳ್ಕೊಂಡಿತ್ತು. ಸೊ ಊಟ ಮಾಡಿದ್ರೆ ಇನ್ನು ಸಿದ್ದು ಅಂತೂ ಊಟ ಮಾಡಂಗಿಲ್ಲ ರೀ. ಇನ್ನು ಧೀರಜ್ ಏನು ಮಾಡ್ತಾನೋ ಗೊತ್ತಿಲ್ಲ. ಸ್ವಲ್ಪ ಅನ್ನನೂ ಇತ್ತು. ಸೊ ಅವ್ರು ಮೂರು ಜನರಿಗೂ ಇಷ್ಟು ಬಿಟ್ಟು ನಾನು ಬೇಕಂದ್ರೆ ಧೀರಜ್ಗೆ ಚಿತ್ರಾನ್ನ ಅವನು ಭಾಳ ಇಷ್ಟಪಡ್ತಾನೆ, ಚಿತ್ರಾನ್ನ ಏನಾದರೂ ಮಾಡಿಕೊಟ್ರಾತು ಅಂತ ರೈಸ್ ಇತ್ತಲ್ಲ ಹೀಗಾಗಿ ಬಿಟ್ಟು ನನ್ನ ಎಲ್ಲ ಕೆಲಸಗಳನ್ನ ಸುಮಾರು 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗ್ಸ್ಕೊಂಬಿಟ್ಟಿರ್ತೀನಿ ನಾನು. ಈ 9 ದಿನದೊಳಗೆ ನೋಡಿರಿ, ಕೆಳಗಿನೂ 9 ಗಂಟೆ ಆದರೂ ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ಮ್ಯೂಸಿಕ್ ಆನ್ ಆಗಿರ್ತಾವಲ್ಲ ರೀ, ಹೀಗಾಗಿ ನಾನು ವಾಯ್ಸ್ ಕೊಡಕತ್ತೀನಿ. ನಾನೇನೋ ಶೂಟ್ ಅಂತೂ ಕೆಳಗಡೆ ತೊಗೊಳಂಗಿಲ್ಲ, ಅದೇ ಮತ್ತು ಎಲ್ಲ ಕಾಪಿರೈಟ್ ಬರುತ್ತಲ್ಲ ರೀ, ಹೀಗಾಗಿ. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂಚೂರಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ ರೀ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.